Hi hello ನಮಸ್ಕಾರ ದೇವ್ರು, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊಂಡಿದೀನಿ. ನಾವು ಫುಲ್ ಗಿಚ್ಚ ಗಿಲಿಗಿಲಿ ದೇವ್ರು. ದೇವ್ರು ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ ಬಂದೇವ್ ಅಂದ್ರ ಫುಲ್ ಮನಸ್ಸಿಗೆ ಹತ್ತಂತ ಸಾಂಗ್. ಅದು ಯಾವ್ದಂದ್ರ ನಿನ್ನ ಹುಟ್ಟಿದ ಕೂಸ್ ನನಗ ಅನತೈತಿ ಕಾಕಾ ಎಂಬ ಉತ್ತರ ಕರ್ನಾಟಕ ಟ್ರೆಂಡಿಂಗ್ ಇರೋ ಸಾಂಗ್ ದೇವ್ರು. ಹಾಡಿದವ್ರು ಯಾರಂದ್ರ ನಮ್ಮ ಉತ್ತರ ಕರ್ನಾಟಕ ಬಂಗಾರ ಹತ್ತೈತೇನ ನಿನಗ ಬಂಗಾರ ಹತ್ತೈತೇನ ಖ್ಯಾತಿಯ ಪ್ರಕಾಶ್ ಅಣ್ಣ ರೂಗಿ ಅವ್ರು ಹಾಡಿರುವ ಸಾಂಗ್ ದೇವ್ರು. ಮತ್ತು ಸಾಹಿತ್ಯ ಯಾರಂದ್ರ ನಮ್ಮ ಗಂಗು ಅಣ್ಣ ರೂಗಿ ಅಣ್ಣ ಸಾಹಿತ್ಯ ದೇವ್ರು. ಬನ್ನಿ ದೇವ್ರು, ಇನ್ನೇ ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ ಪಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ದೇವ್ರು. ಈ ಸಾಂಗ್ ಹೆಂಗ್ ಆಗ್ತೈತೆ ಅಂತ ಕಾಮೆಂಟ್ ಮಾಡೋದು ಮರ್ಯದಿರಿ ದೇವ್ರು. ನಿಮ್ಮ ಸಪೋರ್ಟ್ ನಮಗೆ ಭಾಳ ಬೇಕು ದೇವ್ರು. ಮತ್ತೆ ಇನ್ಸ್ಟಾಗ್ರಾಮ್ ವಿಡಿಯೋ ಒಳಗೆ ಯಾರ್ಯಾರ ಪಟ್ ಪಟ್ ಹೋಗಿ ಫಾಲೋ ಮಾಡಿಲ್ಲ, ಪಟ್ ಪಟ್ ಹೋಗಿ ಫಾಲೋ ಮಾಡ್ರಿ ಯಾವ ತೋರಿಸ ಐಡಿ. ಮತ್ತು ಅಲ್ಲಿ ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ, ಆ ಸಾಂಗ್ ರಿಯಾಕ್ಷನ್ ಮಾಡಂತೀರಿ, ಆ ಸಾಂಗ್ನು ರಿಯಾಕ್ಷನ್ ಮಾಡಮ್ ದೇವ್ರು. ತಡ ಮಾಡೋದು ಯಾಕ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ದೇವ್ರು. ರೆಡಿ ಸ್ಟಡಿ ಗೋ ದೇವ್ರು. ಮ್ಯೂಸಿಕ್ ಅಲ್ಟಿಮೇಟ್ ದೇವ್ರು, ಸಾಂಗ್ನು ಅಲ್ಟಿಮೇಟ. ನಮ್ಮ ಪ್ರಕಾಶ್ ಅಣ್ಣ ರೂಗಿ ಹಾಡಿರುವ ಸಾಂಗ್ ದೇವ್ರು. ಫುಲ್ ಬೆಂಕಿ ಆಗಿರ್ತ ಸಾಂಗ. ಕೊನೆಯವ್ರಿಗೆ ನೋಡಿ ದೇವ್ರು, ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವ್ರು, ನಮಗೆ ಭಾಳ ಬೇಕು ದೇವ್ರು. ಗೆಳತಿ ನಿನ್ನ ಹುಟ್ಟಿದ ಕೂಸ ನನಗ ಅನತೈತಿ ಕಾಕ ಗೆಳತಿ, ಅಂತೈತಿ ಕಾಕ. ನಿನ್ನ ಹುಟ್ಟಿದ ಕೂಸಿ ತಂದಿ ನಾ ಅಲ್ಲ ಗೆಳತಿ, ಬ್ಯಾರೆ ಹೋದಾನ ನಿಮ್ಮ ಕ ಅವ್ರ ಕಾಕನೇ ಬ್ಯಾರೆ ಹೋದಾನ ಗೆಳತಿ, ನಾ ಅಲ್ಲ ಗೆಳತಿ. ನಿನ್ನ ಕೂಸಿಗೆ ಹೇಳ ಗೆಳತಿ, ನಿನ್ನ ಹುಟ್ಟಿದ ಕೂಸಿಗೆ ಹೇಳ, ನಾ ಕಾಕ ಅಲ್ಲ ಗೆಳತಿ, ನಾ ಅಲ್ಲ ಗೆಳತಿ, ನಾ ಅಲ್ಲ ದೇವ್ರು. ಫುಲ್ ಬೆಂಕಿ ಇರ್ತ ಸಾಂಗ, ಸ್ಕಿಪ್ ಮಾಡದೆ ಕೊನೆಯವ್ರಿಗೆ ನೋಡಿ ದೇವ್ರು. ದೇವ್ರು ಫುಲ್ ಬೆಂಕಿ ಸಾಂಗ್ ದೇವ್ರು, ಎಂದು ಕೇಳಿರಲ್ಲ ದೇವ್ರು ನೀವು. ಫುಲ್ ಬೆಂಕಿ ಸಾಂಗ್ ದೇವ್ರು, ಹಂಗೆ ಫುಲ್ ಗಿಚ್ಚಿ ಗಿಲಿಗಿಲಿ ಬೆಂಕಿ ಬೆಂಕಿ ದೇವ್ರು ಸಾಂಗ. ಗೆಳತಿ ಬ್ಯಾಸಿಗೆ ದಿನಕ್ಕ ಗೆಳತಿ, ಬ್ಯಾಸಿಗೆ ದಿನಕ್ಕ ನಿನ್ನ ಮದುವೆ ಆಗಿ ಐದು ವರ್ಷ ಆಯ್ತು ಗೆಳತಿ. ಹಾ, ನೀನ್ ನನಗ್ ಮದುವೆ ಯಾಕೆ ಹೇಳಲಿಲ್ಲ ಗೆಳತಿ, ಯಾಕೆ ಹೇಳಿಲ್ಲ?
ಗೆಳತಿ ನಂದು ಏನ್ರ ತಪ್ಪಿದ್ರ ನೀ ಎಲ್ಲಿ ಕರ್ಸಿತಿ ಕರ್ಸು, ಅಲ್ಲಿ ನಾ ಬರ್ತೀನಿ ಗೆಳತಿ. ನಂದು ಏನ್ರ ತಪ್ಪಿದ್ರ, ಹಾ ನಂದು ಏನ್ರ ತಪ್ಪಿದ್ರ ನೀ ಎಲ್ಲಿ ಕರೆಸ್ತಿ ಕರ್ಸು, ಅಲ್ಲಿ ಬರ್ತೀನಿ ಗೆಳತಿ. ಹಾ ತಪ್ಪಿದ್ರ ನನಗ ಸಣ್ಣಗೆ ಕಡಸ ಗೆಳತಿ, ಕಡಸ. ಮ್ಯೂಸಿಕ್ ಭಾಳ ಬೆಂಕಿ ಇರ್ತದ ದೇವ್ರು. ನಿಮ್ಮ ಈ ಫುಲ್ ಸಾಂಗ್ ಬೇಕಂದ್ರ Prakash Rugi official YouTube channel ಒಳಗೆ ಐತಿ ಸ ದೇವ್ರು ಈ ಸಾಂಗ್ ಫುಲ್. ಪ್ರಕಾಶ್ ಅಣ್ಣ ನಿಮ್ಮ ಆಶೀರ್ವಾದ ಹಾಗೆ ನಮ್ಮಂತ ಬಡು ಕಲಾವಿದರ ಮೇಲೆ ರಿಯಾಕ್ಷನ್ ಮಾಡುತ್ತಿರುವ ರಾಹುಲ್ ತೊಣಶಾಳ ಮೇಲೆ ಇರ್ಲಿ ಅಂತ ಹೇಳುತ್ತೇನೆ ದೇವರು. ಹಾಗೆ ಎಲ್ಲ ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನಮ್ಮ ದೇವರುಗಳಿಗೂ ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಗೆ ಇರ್ಲಿ ದೇವರು. ಯೂಟ್ಯೂಬ್ ಚಾನಲ್ ನಂದಲ್ಲ ನಿಮ್ದಲ್ಲ ಅಂತ ತಿಳ್ಕೊಳ್ತಿ ದೇವರು.
ಇಂಡಿ ಜಾತ್ರೆಗ ಬ್ಯಾಡದ ಫೋಟೋ ತಕ್ಕೊಂಡಿ ನನ್ನ ಜೋಡಿ, ನನ್ನ ಸಾಲಿ ಬಿಡಿಸ್ಯಾರ ನಾವು ತಕ್ಕೊಂಡ ಫೋಟೋ ನೋಡಿ.
ಗೆಳತಿ ಇಂಡಿ ಜಾತ್ರೆಯಾಗ ನಾ ಬ್ಯಾಡಂದ್ರು ನನ್ನ ಜೋಡಿ ತಕ್ಕೊಂಡಿ ಫೋಟೋ ಗೆಳತಿ. ಹಾ ನನ್ನ ಸಾಲಿ ಬಿಡಿಸ್ಯಾರ ಗೆಳತಿ, ನನ್ನ ಸಾಲಿ ಬಿಡಿಸ್ಯಾರ. ನಮ್ಮ ನಿಮ್ಮ ಅಣ್ತಮ್ಮನ ಕೈಲಿ ನಾನು ಒದಿಸಿ ಕೂಲಿ ಮಾಡಕ್ ಹಚ್ಚಿದಿ ಗೆಳತಿ, ಕೂಲಿ ಮಾಡಕ್ ಹಚ್ಚಿದಿ ಅತ್ತೆ ಅಣ್ಣ ನೊಂದು ಹೇಳಾಕತ್ತನ್ ದೇವ್ರು. ಕೊನೆಯವ್ರಿಗೆ ನೋಡಿ ದೇವ್ರು, ಒಟ್ಟ ಸ್ಕಿಪ್ ಮಾಡದೆ ನೋಡ್ಬೇಡ ದೇವ್ರು. ಫುಲ್ ಬೆಂಕಿ ಇರ್ತದ ದೇವ್ರು ಸಾಂಗ್.
ಜೋಡಿಲಿ ಹೋಗುವ ಸಾಲಿ ಬಿಡಿಸಿ ಕೂಲಿ ಮಾಡಕ ಹಚ್ಚಿದಿ ಒದಿಸಿ, ಊರ ಬಿಡಿಸಿ ದೂರ ಕಳಿಸಿ ಕುಂತೇನ ಕಣ್ಣಗ ಕುಂತೇನ.
ಗೆಳತಿ ನನ್ನ ಸಾಲಿ ಬಿಡಿಸಿ ಗೆಳತಿ, ನೀನು ಭಾಳ ಮಜಾ ತೋಳಾಕತ್ತಿ ಗೆಳತಿ, ನೀ ಭಾಳ ಮಜಾ ತೋಳಾಕತ್ತಿ ಗೆಳತಿ. ಆ ಸಾಲಿ ಹೋಗೋನ ಬಿಡಿಸಿ ಕೂಲಿ ಮಾಡಕ ಹಚ್ಚಿದಿ, ಒದಿಸಿ ಗೆಳತಿ, ಒದಿಸಿ ಗೆಳತಿ, ಒದಿಸಿ
ನಿನ್ನ ಹುಟ್ಟಿದ
ಗೆಳತಿ. ನನ್ನ ಮೋಸ ಮಾಡಿ ನೀ ಕೂತೇನ ನನ್ನ ಕಣ್ಣಾಗ.
ನನಗನತೈತ ಕಾಕ.
ಫುಲ್ ಬೆಂಕಿ ಸಾಂಗ್ ದೇವ್ರು. ಈ ಸಾಂಗ ಭಾಳ ಮನಸ್ಸಿ ಹತ್ತಿ ದೇವ್ರು. ನಾನು ಭಾಳ ಹುಡುಗಿ ನೀವು ಎಷ್ಟು ಪಂಚಪ್ರಾಣ ಇಟ್ಟು ಪ್ರೀತಿಸಿರ್ತಿರ್ಲ, ಆ ಹುಡುಗಿ ನಿಮಗೆ ಬಿಟ್ಟು ಬಿಟ್ಟು ಹೋದ ಮ್ಯಾಗ ಹ್ಯಾಂಗ ಆಗ್ತದ ಅಂತೇಳಿ ಈ ಹಾಡ ಕೇಳಿ ದೇವ್ರು. ಈ ಹಾಡ ಕೇಳಿದ ತಿಳ್ಕೊಂಡು ನಿಮ್ಮ ಮನಸ್ಸು ಒಟ್ಟು ತೃಪ್ತಿ ಆಗ್ತದ ಅಂತೇಳಿ ನಾ ಹೀಗೆ ಕೇಳ್ಕೊತೀನಿ ದೇವ್ರು. ದೇವ್ರು ಹಾಗೆ ನಮ್ಮ ಚಾನಲ್ ಅಲ್ಲ ನಿಮ್ಮ ಚಾನಲ್ ಅಂತ ತಿಳ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವ್ರು. ಹಾಗೆ ಪ್ರಕಾಶ್ ಅಣ್ಣ ರೋಗಿ ಅವರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ದೇವ್ರು.
ಮಂಗಳಾರ ಹೂಮಾರಿ ರೊಕ್ಕ ಕೊಡ್ತೀನಿ ನನ್ನ ಚೈನಿಗೆ, ನಮ್ಮ ಇಬ್ಬರ ಪ್ರೀತಿ ಹಂಗಿತ್ತಂತ ಗೊತ್ತಿದ್ದ
ಗೆಳತಿ ಶುಕ್ರವಾರ ಮಂಗಳವಾರ ನೀ ಆ ದುಡ್ದಿರೋ ರೊಕ್ಕ ಹೂವ ಮಾರಿ ನನಗ ಕೊಡ್ತಿದ್ದಿ ಗೆಳತಿ ನಾ ಚೈನಿ ಮಾಡಾಕ.
ನಿಮ್ಮ ಓಣಿಗೆ ಒಲವಲ
ಗೆಳತಿ ನಿಮ್ಮ ಓಣ್ಯಾಗ ಗೊತ್ತಿತ್ತ ನಂದ ನಿನ್ನ ಪ್ರೀತಿ ಗೆಳತಿ, ಒಲ್ ಒಲ್ ಅಂದಿ ಗೆಳತಿ.
ಕೈಕಾಲ ಕುಂಟಕ ಬರ್ತಿದಿ ರಾತ್ರಿ ಹಗಲ
ಗೆಳತಿ ನನ್ನ ನಿನ್ನ ಪ್ರೀತಿ ನಿಮ್ಮ ಓಣ್ಯಾಗ ಗೊತ್ತಿತ್ತ ಗೆಳತಿ, ಗೊತ್ತಿತ್ತ. ನೀ ನಾ ಬಾ ಬಾ ಅಂತೇಳಿ ನನ್ನ ಕೈಕಾಲ ಬೀಳ್ತಿದಿ ಗೆಳತಿ, ಕೈಕಾಲ ಮುಗಿತ್ನಿ ಅಂತಿದಿ ಗೆಳತಿ. ಒಲ್ ಒಲ್ ಅಂದ್ರು ನನ್ನ ಕೈಕಾಲ ಮುಗುದ ನೀ ಇದ್ದಲ್ಲೇ ನನಗ ಕರ್ಸೋತಿದ್ದಿ ಗೆಳತಿ, ಕರ್ಸೋತಿದ್ದಿ.
ತುತ್ತು ಮಾಡಿ ಉಳಿಸಿದ ಅಗಲ ಹಂಗ ಮರತಿ ಸೋನಿ ಹಂಗ ಮರತಿ.
ಗೆಳತಿ ನಾ ಉಣಿಸಿದ್ದ ಅಂಗ್ಲ ಹೆಂಗ ಮರತಿ ಗೆಳತಿ? ನಾ ತುತ್ತಿಟ್ಟ ಪ್ರೀತಿಯಿಂದ ಉಣಿಸಿದ ತುತ್ತ ಮರತೇನ ಗೆಳತಿ, ಮರತೇನ?
ನಿನ್ನ ಹುಟ್ಟಿದ ಕೂಸ ನನಗನತೈತ ಕಾಕ.
ಗೆಳತಿ ನಿನ್ನ ಹುಟ್ಟಿದ ಕೂಸ ಅಂದ್ರ ಬ್ಯಾ ನಿನ್ನ ಹುಟ್ಟಿದ ಕೂಸು ಗೆಳತಿ ಅದ್ ನನಗೆ ಹ್ಯಾಂಗ ಮಗ ಆತನ ಗೆಳತಿ, ಹ್ಯಾಂಗ ಮಗ ಆತನ? ಅವ ನನಗೆ ಹುಟ್ಟಿದ ಕೂಸ ಅಲ್ಲ ಗೆಳತಿ, ಬ್ಯಾರೆದವ್ರಿಗೆ ಹುಟ್ಟಿದ ಕೂಸ. ನಿನ್ನ ನನಗ ಅಪ್ಪ ಅಂದ್ರೆ ನಡೀತೈತಿ ಗೆಳತಿ, ಕಾಕ ಅಂತಾನ ಗೆಳತಿ. ಭಾಳ ನೋವಾತದ ಗೆಳತಿ, ನನ್ನ ಮನಸ್ಸಿಗೆ ಭಾಳ ನೋವಾತದ. ಮ್ಯೂಸಿಕ್ ಅಲ್ಟಿಮೇಟ್ ದೇವ್ರು, ಸಾಂಗ್ನು ಅಲ್ಟಿಮೇಟ. ಮ್ಯೂಸಿಕ್ ದೇವ್ರು ಭಾಳ ಆನಂದ ಆಯ್ತು ದೇವ್ರು. ಮನಸ್ಸಿಗೆ ನೋವು ಆದವ್ರು ಈ ಸಾಂಗ್ ಕೇಳಿ ದೇವ್ರು ಭಾಳ ಪರಿಹಾರ ಸಿಗ್ತೈತೆ ಅನ್ಕೊಂಡಿದ್ದೇವ್ರು.
ಮಾಡ್ಕೊಂಡ ಹೋಗಕ ಕುಡಕ ಬಿದ್ದಿದ್ದ ಸಾಲಿ ಮುಂದ ನಿನ್ನ ಗೆಳತಿ ಹೊಂಟಾಳ
ಗೆಳತಿ ನೀ ಕುಬಸ ಮಾಡ್ಕೊಂಡು ಹೋಗು ಮುಂದಾಗ ನಾ ಕುಡ್ದ ಬಿದ್ದಿನಿ ಗೆಳತಿ ಗಟ್ರ ಬಾಜು, ಆ ಗೆಳತಿ ಗಟ್ರ ಬಾಜು.
ತುಣುಕಿ ಪಶ ಹೇಳನ ಬಂದ
ನೀ ಹೋಗುದ್ ನೋಡಿ ಗೆಳತಿ, ನಾ ಕುಡಿದ್ ಬಿದ್ದಿದ್ ನೋಡಿ ಒತ್ಕೊಂಡಿ ಬಚ್ಚ ನಮ್ಮ ದೋಸ್ತ ನಿಮ್ನ ಗೆಳತಿ ಮುಂದೆ ಹೇಳ್ಯಾನ ಗೆಳತಿ, ನಿನ್ನ ಗೆಳತಿ ಮುಂದೆ ಹೇಳ್ಯಾನ.
ಎತ್ತರ ಮಾಡಿದಿ ಕುಡಿಯಾಕಂದ ಹೋಗುವುದಿದ್ದ ಕೈಯಾರ ಕೊಂದ ಹೊಟ್ಟಿ ಉಳಿಸಿದಿ ಹಳ್ಳಿ
ಗೆಳತಿ ನೀ ಹೋಗುದಿತ್ತಂದ್ರ ನಿನ್ನ ಕೈಯಾಲೆ ನನ್ನ ಕೊಂದು ಬಿಡ್ಬೇಕಾಗಿತ್ತು ಗೆಳತಿ. ಹೊಟ್ಟಿ ಉರ್ಸಬೇಡ ಗೆಳತಿ, ನನಗೆ ಹೊಟ್ಟಿ ಉರ್ಸಬೇಡ, ಗಂಡನ ಜೋಡಿ ಹೋಗು ಮುಂದಾಗ ಹೊಟ್ಟಿ ಉರ್ಸಬೇಡ ಗೆಳತಿ. ಭಾಳ ನೋವಾಗ್ತದ ಗೆಳತಿ, ಮನಸ್ಸಿಗೆ ಭಾಳ ನೋವಾಗ್ತದ
ಬಂದ ಕಣ್ಣು ಮುಂದ ಆದಿ ಕಣ್ಣನ ಹಿಂದಿಂದ ನಿನ್ನ
ಗೆಳತಿ. ನನ್ನ ಮುಂದ ನಿನ್ನ ಗಂಡನ ಕೈ ಹಿಡ್ಕೊಂಡು ಹೋದೆಲ್ಲ ಗೆಳತಿ, ನನ್ನ ಮುಂದೆ ಮುಂದೆ ಭಾಳ ನೋವಾಯ್ತು ಗೆಳತಿ, ನನಗೆ ಭಾಳ ನೋವಾತ, ಸಂಕಟ ಆತದ ಗೆಳತಿ, ಹೊಟ್ಯಾಗ ಸಂಕಟ ಆತ.
ಕೂಸ ನನಗನತೈತ ಕಾಕ.
ನಿನ್ನ ಹುಟ್ಟಿದ ಕೂಸ ನನಗ ಅನ್ನತೈತಿ ಗೆಳತಿ ಕಾಕಾ ಕಾಕಾ, ನನ್ನ ಮನಸ್ಸಿಗೆ ನೋವಾತ ಗೆಳತಿ ನನ್ನಗ ನೋವಾತ, ಮರ್ತ ಮತ್ತೊಮ್ಮನ ಸಂಗ ಹಿಡಿದ ಹೊಂಟೇನ, ನನ್ನ ಮರ್ತ ಹೊಂಟೆಲ್ಲ ಚಿಲ್ಲರ ಹೆಣ್ಣಂತ ಗೊತ್ತ ಆಗ್ಲಿಲ್ಲ, ನಿನ್ನಂತ ಚಿಲ್ಲರ ಹೆಣ್ಣ ನಾ ಪ್ರೀತಿ ಮಾಡ್ಲಿಕ್ಕ ಬಾಳ ಒಳ್ಳೇದ ಆಗ್ತಿತ್ತ.
ಹತ್ತ ದೇವರಿಗೆ ಹರಕಿ ಹೊಟ್ಟಿದ್ದೆ ಇಬ್ಬರಿಗೊಂದು ಮಾಡಂತ, ನೀ ಹರಕಿ ಹೊತ್ತಿ ಏನನ್ನ ಅಳಗಲಾಗಲಿ ಅಂತ.
ಗೆಳತಿ ಹತ್ತ ದೇವ್ರಿಗೆ ಹರಕಿ ಒತ್ತಿದೆ ಗೆಳತಿ, ನಾನ್ ನನ್ನ ನಿನ್ನ ಜೋಡಿ ಒಂದಾಗ್ಲಿ ಅಂತ ನೀ ಹರಕಿ ಒತ್ತಿದೇನ ಗೆಳತಿ, ನಾ ಸತ್ತೇನ ಸಾಯಿ ಹೋಲಿ ನಾ ಅಳಗಾಲ ಆಗ್ಲಿ ಅಂತ ನೀ ಹರಕಿ ಹೊತ್ತಿದೇನ ಗೆಳತಿ, ಹರಕಿ ಹೊತ್ತಿದೇನ ದೇವ್ರಲ್ಲಿ ಬೇಡ್ಕೊಂಡಿದೇನ ಗೆಳತಿ, ದೇವ್ರಲ್ಲಿ ಬೇಡ್ಕೊಂಡಿದೇನ ನೀ ನೀನು ನಾನು ಒಂದಾಗ್ಲಿ ಅಂತ ದೇವ್ರ ಬಲ್ಲಿ ಬೇಡ್ಕೊಂಡಿದ್ದೆ ಗೆಳತಿ, ನಾ ಬಿ ದೇವ್ರ ಬಲ್ಲಿ ಬೇಡ್ಕೊಂಡಿದ್ದೆ
ನೀ ಅನ್ಕೊಂಡಾಗ ಹಾಗೆ ಹೋಯ್ತ ನನ್ನ ಹರಕಿ ಸುಳ್ಳಾತ, ಹಿಂದಿನ ನೆನಪ ತೆಗೆದಳುದಾತ ಪ್ರೀತ್ಯಾಗ.
ಗೆಳತಿ. ಹಿಂದಿನ ನೆನಪು ತೆಗೆದು ಅಳುದಾಯ್ತು ಗೆಳತಿ ನನ್ನ ಜೀವನದಾಗ, ನೀ ಬಿಟ್ಟು ಹೋಗಿಂದಾಗ ನನ್ನ ಶಾಂತಿನೇ ಇಲ್ಲ ಗೆಳತಿ, ನನ್ನ ಶಾಂತಿ ನಮ್ಮ ಮನ ಶಾಂತಿನೇ ಇಲ್ಲ ಗೆಳತಿ.
ನಿನ್ನ ನೆನಪಿನಾಗ ನಿನ್ನ ಹುಟ್ಟಿದ ಕೂಸ ನನಗನತೈತ ಕಾಕ, ನೀ ಬಿಟ್ಟ
ಗೆಳತಿ ನೀನ್ ಹುಟ್ಟಿದ ಕೂಸು ನನಗೆ ಭಾಳ ಅಂತೈತಿ ಕಾಕ ಗೆಳತಿ, ನೀನ್ ಹುಟ್ಟಿದ ಕೂಸಿಗೆ ಹೇಳ ಗೆಳತಿ, ನಾ ಅಲ್ಲ ಕಾಕ ಅಲ್ಲ ಗೆಳತಿ, ನಾ ಅಲ್ಲ ಗೆಳತಿ, ನಾ ಅಲ್ಲ
ಆದ ಸಂಬಂಧ ಯಾಕ
ಗೆಳತಿ. ನೀ ಬಿಟ್ಟು ಹೋದ ಮ್ಯಾಗ ಸಂಬಂಧ ಎಲ್ಲ ಮುರಿದಿ ಹೋಗ್ಯದ, ಈಗ ನಂದು ನಿಂದು ಸಂಬಂಧ ಏನ್ ಉಳ್ದದ ಗೆಳತಿ, ಏನ್ ಉಳ್ದದ?
ಬ್ಯಾಡಂತ ಅನಬ್ಯಾಡಂತ. ನೀ ಹೇಳ ಕೂಸಿಗೆ ನೀ ಹೇಳ, ನಿನ್ನ ಹುಟ್ಟಿದ ಕೂಸ ನನಗನತೈತ ಕಾಕ.
ನೀನು ಹುಟ್ಟಿದ ಕೂಸ ನನಗ ಅಂತೈತಿ ಕಾಕ ಗೆಳತಿ, ನಾ ಅಲ್ಲ ಗೆಳತಿ. ನೀನು ಹುಟ್ಟಿದ ಕೂಸಿಗೆ ತಂದಿ ಕಾಕ ಅಲ್ಲ ಗೆಳತಿ, ನಾ ಅಲ್ಲ. ನಿನ್ನ ಹುಟ್ಟಿದ ಕೂಸಿಗೆ ಹೇಳ ಗೆಳತಿ, ನಾ ಕಾಕ ಅಲ್ಲ ಅಂತ ಹೇಳತನ ರು ದೇವ್ರು. ಬೆಂಕಿ ಸಾಂಗ ಹ್ಯಾಂಗ ಆಗ್ಯದ ಅಂತ ಹೇಳಿ ಹೇಳಿ ದೇವ್ರು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವ್ರು. ಈ ವಿಡಿಯೋ ಇಷ್ಟ ಆದ್ರ ದೇವ್ರು ಈ ಸಾಂಗ್ ಹ್ಯಾಂಗ ಆಗ್ಯದ ಅಂತೇಳಿ, ಸಾಂಗ್ ಸೂಪರ್ ಐತಂದ್ರ ಫುಲ್ ಗಿಚ್ಚಿ ಗಿಲಿ ಗಿಲಿ ಹಾಕತ್ ಹಾಕ್ರಿ ದೇವ್ರು. ಸಾಂಗ್ ಇಷ್ಟ ಆಗಿಲ್ಲ ತಂದ್ರ ಇಷ್ಟ ಆಗಿಲ್ಲ ಅಂತೇಳಿ ಮೆಸೇಜ್ ಮಾಡಿ ದೇವ್ರು. ಮುಂದಿನ ನೋಡದಲ್ಲಿ ಹೊಸ ಟ್ರೆಂಡಿಂಗ್ ಸಾಂಗ್ ಹೊತ್ತ ತರ್ತೀನಿ ದೇವ್ರು. ಮತ್ತೆ ಇನ್ಸ್ಟಾಗ್ರಾಮ್ ಐಡಿ ಯಾರು ಫಾಲೋ ಮಾಡಿದ್ರೆ ಪಟ್ ಪಟ್ ಹೋಗಿ ಫಾಲೋ ಮಾಡಿ ದೇವ್ರು. ಅಲ್ಲಿ ಯಾವ ಕ್ವಶನ್ ಕೇಳ್ತೀರಿ ಕೇಳಿಸಿ ದೇವ್ರು. ಯಾವ ಸಾಂಗ್ ರಿಯಾಕ್ಷನ್ ಮಾಡ್ತಾರೆ ಆ ಸಾಂಗ್ ರಿಯಾಕ್ಷನ್ ಮಾಡಿ ದೇವ್ರು. ಇಲ್ಲಿ ಯೂಟ್ಯೂಬ್ ಒಳಗೆ ಯಾವ ಕ್ವಶನ್ ಕೇಳ್ತೀರಿ ಕೇಳಿ ದೇವ್ರು. ಯಾವ ಸಾಂಗ್ ರಿಯಾಕ್ಷನ್ ಮಾಡ್ತಾರೆ ಆ ಸಾಂಗ್ ರಿಯಾಕ್ಷನ್ ಮಾಡಿ ದೇವ್ರು. ಈ ವಿಡಿಯೋ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವ್ರು. ಸಪೋರ್ಟ್ ಹೀಗೆ ಇರಲಿ ದೇವ್ರು. ಹಾಗೆ Prakash Rugi official YouTube channel subscribe ದೇವ್ರು. ಈ ವಿಡಿಯೋದಲ್ಲಿ ಏನ್ರಿ ಸೆಂಟೆನ್ಸ್ಗಳು ತಪ್ಪಾಗಿದ್ರ ಹೊಟ್ಟೆ ಹಾಕೊಂಡು ಕ್ಷಮಿಸಿಬಿಡಿ ದೇವ್ರು. ಮತ್ತು ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ಟ್ರೆಂಡಿಂಗ್ ಸಾಂಗ್ ಹೊತ್ತು ತರ್ತೀನಿ ದೇವ್ರು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲ ನಿಮ್ಮ ಯೂಟ್ಯೂಬ್ ಚಾನಲ್ ಅಂತ ತಿಳ್ಕೊಂಡು ಸಬ್ಸ್ಕ್ರೈಬ್ ಮಾಡೋದು ಮರೀದಿರಿ ದೇವರು. ಹಾಗೆ Prakash YouTube channel, Prakash Rugi official YouTube channel ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವರು. ನಿಮ್ಮ ಸಪೋರ್ಟ್ ನಮಗಿರಲಿ. ಹಾಗೆ ಪ್ರಕಾಶ್ ಅಣ್ಣ ರೂಗಿ ಅಣ್ಣಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವರು. ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ನಮಸ್ಕಾರ.